Hello everyone, welcome back to my channel. Lakshmi ಹಬ್ಬ ಬರ್ತಾ ಇದೆ, Deepavali ಲಕ್ಷ್ಮಿ ಪೂಜೆ ತುಂಬ ಜನ ಸೆಲೆಬ್ರೇಟ್ ಮಾಡ್ತೀರಾ. ಸೊ ಯಾವತ್ತು ಮಾಡಬೇಕು, ಸೋಮವಾರನ ಮಂಗಳವಾರನ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಸೋಮವಾರ ಮಾಡಬೇಕಾ ಅಥವಾ ಮಂಗಳವಾರ ಮಾಡಬೇಕಾ ಅನ್ನೋದನ್ನು ನಾನು ಹೇಳ್ತೀನಿ. ಜೊತೆಲಿ ಟೈಮಿಂಗ್ಸ್ ಕೂಡ ನಾನು ಹೇಳ್ತೀನಿ, ಯಾವ ಟೈಮ್ನಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಜೊತೆಯಲ್ಲಿ ಕೆಲವೊಂದು Deepavali ಲಕ್ಷ್ಮಿ ಪೂಜೆ ದಿವಸ ಮಾಡಬೇಕಾಗಿರೋಂಥ ಕೆಲವೊಂದು ಪೂಜೆಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಯಲ್ಲಿ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡಿ. ಯಾರೆಲ್ಲ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತಾರೆ, ಸೊ ಅವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ Deepavali ಲಕ್ಷ್ಮಿ ಪೂಜೆ ನನಗೆ ಗೊತ್ತಿರೋ ಹಾಗೆ ನಾನು ಸಣ್ಣ ಹುಡುಗಿ ಇದ್ದಾಗ ನಮ್ಮಮ್ಮ ಸ್ಟಾರ್ಟ್ ಮಾಡಿದರು Deepavali ಲಕ್ಷ್ಮಿ ಪೂಜೆನ. ವರ್ಷಕ್ಕೆ ಅಂದರೆ ನಾವು ತುಂಬ ಕಷ್ಟದಲ್ಲಿದ್ದಾಗಲೇ ಈ ಪೂಜೆನ ಸ್ಟಾರ್ಟ್ ಮಾಡಿದ್ದು. ನಾವು ನೆಕ್ಸ್ಟ್ ಇಯರ್ಗೆ ನಾವು ಏನು ಕೇಳಿಕೊಂಡು ನಾವು ಆ ವರ್ಷ ಪೂಜೆ ಮಾಡ್ತಿದ್ವು, ಅದು ನೆಕ್ಸ್ಟ್ ಇಯರ್ ನಮಗೆ ಅದು ಸಿಗ್ತಾಯಿತ್ತು. ಸೊ ಅಷ್ಟು ಶಕ್ತಿಶಾಲಿ ಪೂಜೆ, ಅಂದರೆ ಅಷ್ಟು ಪವರ್ ಇರುತ್ತೆ ಲಕ್ಷ್ಮೀ ಪೂಜೆ. ನೀವು ಮಾಡೋವಂಥ Deepavali ಲಕ್ಷ್ಮಿ ಪೂಜೆ ಆಗಿರ್ಬೋದು, ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಎರಡೂ ಅಷ್ಟು ತುಂಬ ಶ್ರೇಷ್ಠವಾಗಿರೋದು. ಮತ್ತು ತುಂಬ ನಿಜವಾಗ್ಲೂ ನೀವು ಅಂದ್ಕೊಂಡಿದ್ದು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗೋದು, ಜೊತೆಲಿ ನೀವು ಅಂದ್ಕೊಂಡಿದ್ದೆಲ್ಲ ಆಗೋದು, ಎಲ್ಲದೂ ಕೂಡ ನಡೆದೇ ನಡೆಯುತ್ತೆ. ಇದು ಮಾತ್ರ ನನ್ನ ಎಕ್ಸ್ಪೀರಿಯನ್ಸ್ ಇದು. ಯಾಕಂದರೆ ಇಷ್ಟು ವರ್ಷದಲ್ಲಿ ನಾವು ಯಾರೆಲ್ಲ ಪೂಜೆ ಮಾಡಿರೋರನ್ನ ನೋಡಿದ್ದೀವೋ ಅವ್ರ ಲೈಫಲ್ಲಿ ಆಗಿರೋಂಥ ಚೇಂಜಸ್ ಕೂಡ ನಾನು ನೋಡಿ ಹೇಳ್ತಾ ಇರೋದು. ಸೊ Deepavali ಲಕ್ಷ್ಮೀ ಪೂಜೆನೂ ಅಷ್ಟೇ, ಯಾರಿಗೆಲ್ಲ ಕಳಸ ಕೂರಿಸಿ ನಿಮಗೆ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಇರುತ್ತೋ, ಸೊ ಅಂಥವರು ಕೆಲವೊಂದು ನಾನು ಮುಂಚೆ ಕೂಡ ಈ ಪೂಜೆಗಳದ್ದೆಲ್ಲ ಹೇಳಿದ್ದೀನಿ, ಅದರಲ್ಲೂ ಹೇಳಿದ್ದೀನಿ. ಏನಂದರೆ ಒಂದು ಫೋಟೋದಲ್ಲಿ ಜಸ್ಟ್ ನೀವು ಲಕ್ಷ್ಮೀ ಫೋಟೋ ಮುಂದೆನೇ ನೀವು ಲಕ್ಷ್ಮಿಗೆ ಇಷ್ಟವಾಗಿರೋಂಥ ನೈವೇದ್ಯಗಳನ್ನೆಲ್ಲ ಇಟ್ಬಿಟ್ಟು ಅದಕ್ಕೇನು ನೀವು ಪೂಜೆ ಮಾಡ್ಬೋದು. ಒಂದು ಕಮಲದ ಹೂವನ್ನ ಇಡ್ಬೋದು ಜೊತೆಲಿ ದೇವರಿಗೆ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಲಕ್ಷ್ಮಿ ಒಂದು ಪೋಟ್ಲಿ ಮಾಡೋದನ್ನು ಹೇಳ್ತೀನಿ. ಅಂದರೆ ಅದರೊಳಗಡೆ ನೀವೇನೇನೆಲ್ಲ ಹಾಕಿಡಬೇಕು ಆ ಪೋಟ್ಲಿ ಒಳಗಡೆ, ಜೊತೆಯಲ್ಲಿ ಅದರಿಂದ ನಿಮ್ಗೆ ಏನೇನೆಲ್ಲ ಯೂಸ್ ಆಗುತ್ತೆ, ಹೇಗೆ ಮಾಡೋದು, ಪ್ರತಿಯೊಂದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದಾಗೆ ಫಸ್ಟು ಟೈಮಿಂಗ್ಸ್ ಹೇಳ್ಬಿಡ್ತೀನಿ, ಯಾವತ್ತು ಮಾಡಬೇಕು, ಯಾವ ಟೈಮ್ನಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೋಮವಾರ ಸಂಜೆ ನೀವು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥ ಸಮಯ ಸೋಮವಾರ ಸಂಜೆ. ಸೋಮವಾರ ಮಧ್ಯಾಹ್ನದಿಂದ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಮಂಗಳವಾರ ಮಧ್ಯಾಹ್ನ ತನಕ ಇರುತ್ತೆ. ಬಟ್ ನೀವು ಸೋಮವಾರದ ದಿವಸನೇ ಪೂಜೆ ಮಾಡೋದು ತುಂಬ ಶ್ರೇಷ್ಠವಾಗಿರೋದು. ಮತ್ತು ಗೋಧೂಳಿ ಸಮಯದಲ್ಲಿ ಮಾಡಬೇಕಾಗಿರೋದು ಪೂಜೆ. 4:50 ಮೇಲೆ ಒಳ್ಳೆ ಟೈಮ್ ಇದೆ ಸೋಮವಾರ ಸಂಜೆ. ಬಟ್ ನಿಮಗೆ ನಾನು ಹೇಳೋದೇನೆಂದರೆ ಒಂದು 5:30, 5 ಗಂಟೆ, ಒಂದು 5:30 ಆ ಟೈಮ್ನಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಅದು ಗೋಧೂಳಿ ಸಮಯ ಅಂತ ಹೇಳ್ತಾರೆ. 6:50 ತನಕನೂ ನಿಮಗೆ ಪೂಜೆ ಮಾಡೋದಕ್ಕೆ ಸಮಯ ಇರುತ್ತೆ. ಸೊ ಅಷ್ಟರೊಳಗಡೆ ಮಾಡಬೇಕಾಗಿರೋದ್ರಿಂದ ಎರಡೂ ಟೈಮಿಂಗ್ಸ್ ಮಧ್ಯದಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚಿ ನೀವು ಪೂಜೆನ ಸ್ಟಾರ್ಟ್ ಮಾಡಿಬಿಡ್ಬೋದು. ಅದ್ರ ಮೇಲೆ ನೀವು ಎಷ್ಟೋ ತನಕನಾದರೂ ನೀವು ಇವಾಗ ಬುಕ್ ಓದ್ತಾ ಇರ್ತೀರಾ ಅಥವಾ ಏನು ಅಷ್ಟೋತ್ತರ ಮಾಡೋದಾಗಿರ್ಬೋದು, ಅದೆಲ್ಲದನ್ನು ನೀವು ಆಮೇಲೂ ಕೂಡ ಮಾಡ್ಬೋದು. ಸೊ ಸ್ಟಾರ್ಟ್ ಮಾಡೋದಕ್ಕೆ ಟೈಮಿಂಗ್ಸ್ ಬಂದುಬಿಟ್ಟು ಒಂದು 4:45ರಿಂದ, ಅಂದರೆ 4:50, 55ರಿಂದ ಸ್ಟಾರ್ಟ್ ಮಾಡಿ ನೀವು 6:55, 6:50ರ ತನಕನೂ ನೀವು ಪೂಜೆನ ಮಾಡ್ಕೊಳ್ಬೋದು. ಸೊ ತುಂಬ ಆ ಟೈಮ್ನಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ನಿಮಗೆ ಮತ್ತೆ ರಾತ್ರಿ 8ರಿಂದ 9:30 ತನಕನೂ ನಿಮಗೆ ಮುಹೂರ್ತ ಇರುತ್ತೆ. ನಿಮಗೆ ರಾತ್ರಿ ಬೇಡ ಅನ್ನೋರು, ಅಂದರೆ ಈಗ ಅರಿಶಿನ ಕುಂಕುಮ ಕರೆಯೋಕೆ ಆಗಲಿ ಈವ್ನಿಂಗ್ ಆದರೆ ಒಳ್ಳೇದು ಅಲ್ವಾ, ಅದಕ್ಕೋಸ್ಕರ ನಾನು ಫಸ್ಟು ಗೋಧೂಳಿ ಸಮಯದನ್ನೇ ನಾನು ಹೇಳ್ತಾ ಇರೋದು ತುಂಬ ಶ್ರೇಷ್ಠವಾಗಿದೆ ಅದನ್ನು ಕೂಡ. ಸೊ ಆ ಸಮಯದಲ್ಲಿ ನೀವು ಮಾಡ್ಕೊಳ್ಬೋದು. ಅದಾದಮೇಲೆ ಇವಾಗ ಲಕ್ಷ್ಮೀ ಪೂಜೆ ದಿವಸ ಏನೇನೆಲ್ಲ ಮಾಡ್ಬೋದು ಅಂತ ಅಂದರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಲಕ್ಷ್ಮಿನ ಹಾಡು ಹೇಳಿ ಒಲಿಸ್ಕೊಳ್ಬೋದು. ಅಂದರೆ ನಿಮಗೆ ಯಾವುದು ದೇವ್ರದ್ದು ಲಕ್ಷ್ಮೀ ದೇವ್ರದ್ದು ಹಾಡಿರುತ್ತೋ ಅದನ್ನು ಹಾಡಿನ ರೂಪದಲ್ಲಿ ಹೇಳ್ಬೋದು. ಆಮೇಲೆ ನೀವು ಅಷ್ಟೋತ್ತರ ಹೇಳ್ಕೊಳ್ಬೋದು. ಅದ್ರ ಮೇಲೆ ನಿಮಗೆ ಯಾವ್ಯಾವುದು ಮಂತ್ರಗಳು ಗೊತ್ತಿದ್ದು ಲಕ್ಷ್ಮೀ ದೇವ್ರದ್ದು ಮಂತ್ರನ ಅದನ್ನು ಹೇಳ್ಕೊಳ್ಬೋದು. ಜೊತೆಲಿ ವಿಷ್ಣು ದೇವ್ರದ್ದು ಕೂಡ ನಿಮಗೆ ಗೊತ್ತಿರುವಂಥ ಮಂತ್ರಗಳನ್ನ ಹೇಳ್ಕೊಳ್ಳಿ. ಯಾಕಂದರೆ ವಿಷ್ಣುಗೆ ನೀವು ಎಷ್ಟು ಪೂಜೆ ಮಾಡ್ತೀರೋ ಅಷ್ಟು ನಿಮಗೆ ಲಕ್ಷ್ಮಿ ಒಲಿತಾರೆ ಅಂತ ಹೇಳ್ತಾರೆ. ಸೊ ಅದೇ ರೀತಿ ವಿಷ್ಣುದು ಕೂಡ ನೀವು ಆವಾಗ ಪೂಜೆ ಮಾಡಬೇಕಾಗುತ್ತೆ. ಹಾಗೆ ಗಣಪತಿದು ಜೊತೆಲಿ Deepavali ಬರೀ ಲಕ್ಷ್ಮಿಗಷ್ಟೇ ಸೀಮಿತವಾಗಿರಲ್ಲ, ಸರಸ್ವತಿ, ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿ ದೇವರು ಮೂರೂ ಜನದ್ದು ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನೀವು ಈ ಮೂರು ದೇವರದ್ದು ಕೂಡ ನೀವು ಮಂತ್ರನ ಆವತ್ತಿನ ದಿವಸ ಹೇಳ್ಕೊಳ್ಬೋದು. ಹಾಗೆ ನಾನು ಯಾವಾಗಲೂ ಹೇಳೋ ಹಾಗೆ ಲಕ್ಷ್ಮೀದು ಒಂದು ಬೀಜ ಮಂತ್ರ ಇರುತ್ತೆ, ಶ್ರೀಂ ಬ್ರಿಜಿ ಅಂತ. ಸೊ ಈ ಒಂದು ಮಂತ್ರನ ಕೂಡ ನೀವು ಹೇಳ್ಕೊಳ್ಬೋದು. ಅಥವಾ ಶ್ರೀಮ್ ಅನ್ನೋ ಮಂತ್ರನೂ ಕೂಡ ತುಂಬ ಶ್ರೇಷ್ಠವಾಗಿರೋದು, ಲಕ್ಷ್ಮೀ ದೇವರದ್ದು ಬೀಜ ಮಂತ್ರ ಅಂತಲೇ ಹೇಳ್ತಾರೆ ಅದನ್ನು. ಶ್ರೀಂ ಬ್ರಿಜಿನಾರು ಚಾಂಟ್ ಮಾಡಿ, ಅಥವಾ ಶ್ರೀಮ್ ಅಂತ ಚಾಂಟ್ ಮಾಡಿ, ಅಥವಾ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತನಾರು ಚಾಂಟ್ ಮಾಡಿ. ಸೊ ಈ ಒಂದು ಚಾಂಟಿಂಗ್ನ ನೀವು ಕುಂಕುಮಾರ್ಚನೆ ಮಾಡ್ತಾನೋ ಈ ರೀತಿಯಲ್ಲಿ ಏನಾದರೂ ಒಂದು ನೀವು ಮಾಡ್ಕೊಳ್ಬೋದು. ನಾನು ಏನು ಹೇಳಿದ್ನೆ, ಪೋಟ್ಲಿ ಮಾಡಿಡೋದು, ಸೊ ಅದನ್ನು ಕೂಡ ನೀವು ಮಾಡಿ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಅದನ್ನು ನಿಮ್ಮ ಒಂದು ಬೀರುನಲ್ಲಿ ನೀವು ದುಡ್ಡಿಡುವಂಥ ಒಂದು ಜಾಗದಲ್ಲಿ ನೀವು ಅದನ್ನು ಇಟ್ಟುಬಿಟ್ರೆ ನಿಜವಾಗ್ಲೂ ತುಂಬ ನಿಮ್ಮ ಒಂದು ಫೈನಾನ್ಷಿಯಲ್ ಸ್ಟೇಜಸ್ ನೀವೇನು ಚೇಂಜಸ್ನ ಆರಾಮಾಗಿ ನೀವು ನೋಡ್ತೀರಾ, ಬೇಗ ನೋಡ್ತೀರಾ ನೀವು. ಆ್ಯಕ್ಚುಲಿ ಆ ಪೋಟ್ಲಿಯನ್ನು ಮಾಡಿರೋದು ತುಂಬ ಜನದ್ದು ಫೀಡ್ಬ್ಯಾಕ್ ಇದೆ, ನಮಗೆ ಇದರಿಂದ ತುಂಬ ಚೇಂಜಸ್ ಆಯಿತು, ಬರೋ Deepavali ಅಷ್ಟೊತ್ತಿಗೆ ನಮಗೆ ನಾವೇನು ಅಂದ್ಕೊಂಡಿದ್ವಿ ಅದು ಆಗಿದೆ ಅಂತ ಕೂಡ ತುಂಬ ಜನ ಹೇಳ್ತಾರೆ. ಬರೀ ಆ ಪೋಟ್ಲಿಯಿಂದ ಅಂತ ಹೇಳ್ತೀರಾ, ನಾನು ಲಕ್ಷ್ಮೀ ಪೂಜೆಯಿಂದ ನಿಮಗೆ ಅಷ್ಟು ಪವರ್ ಇದೆ ಆ ಪೂಜೆಯಲ್ಲಿ. ಸೊ ನೀವು ಅಂದ್ಕೊಂಡಿದ್ದು ನಿಜವಾಗ್ಲೂ ಹಾಗೇ ಆಗುತ್ತೆ ಅಂತ ಹೇಳ್ತಾ, ಇನ್ನೂ ಲಕ್ಷ್ಮೀ ಪೂಜೆದು ಬೇರೆ ಬೇರೆ ಮಂತ್ರಗಳಾಗಿರ್ಬೋದು ಅಥವಾ ಈ ಪೋಟ್ಲಿದೇನು ಹೇಳಿದೆ ಅದು ಆಗಿರ್ಬೋದು, ಪೂಜೆ ರಿಲೇಟೆಡ್ ಕೆಲವೊಂದು ವಿಷಯಗಳನ್ನು ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಯಾರಿಗೆಲ್ಲ ನಾನು ಹೇಳ್ದಾಗೆ ಕಳಸ ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ, ನಾವು ಕಳಸ ಇಟ್ಟು ಇದುವರೆಗೂ ನಾವು ಪೂಜೆ ಮಾಡಿಲ್ಲ ಅನ್ನೋರಾದರೆ ನಾನು ಹೇಳ್ದಾಗೆ ಅಟ್ಲೀಸ್ಟ್ ಫೋಟೋ ಮುಂದೆ ಇವಾಗ ಲಕ್ಷ್ಮೀ ಪೂಜೆಗೆ ಅಂದರೆ ಲಕ್ಷ್ಮೀ ದೇವರಿಗೇನು ಗೋಧಿಯಿಂದ ಮಾಡಿರುವಂಥ ಪ್ರಸಾದ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಈಗ ನೀವು ಬೆಲ್ಲದನ್ನು ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಬೆಲ್ಲಕ್ಕೆ ತುಪ್ಪ, ಒಂದು ಸ್ವಲ್ಪ ತುಪ್ಪ ಹಾಕಿ ಇಟ್ಟರು ಕೂಡ ಅದು ಕೂಡ ತುಂಬ ಇಷ್ಟವಾಗಿರೋ ನೈವೇದ್ಯ ಅಂತಲೇ ಹೇಳ್ತಾರೆ. ನಾನು ಹೇಳ್ದಾಗೆ ಗೋಧಿಯಿಂದ ಮಾಡಿರೋ ಪ್ರಸಾದ ಕೂಡ ಯಾವುದಾದ್ರೂ ಇಡ್ಬೋದು, ಗೋಧಿ ಕಡೆ ಪಾಯಸ ಇಡ್ಬೋದು ಅಥವಾ ಗೋಧಿ ಹಿಟ್ಟಿಂದ ನೀವು ಲಾಡು ಮಾಡ್ಬೋದು, ಅದನ್ನು ಕೂಡ ಮಾಡಿಡ್ಬೋದು. ನಿಮಗೆ ಯಾವ ಥರದ್ದು ಅನ್ಸುತ್ತೋ ಆ ಥರ ನೀವು ಪ್ರಸಾದನ ಮಾಡಿಬಿಟ್ಟು ಅರ್ಪಿಸಬೇಕು. ಅದಾದಮೇಲೆ ಕಮಲದ ಹೂವು ಸಿಕ್ಕರೆ ಕಮಲದ ಹೂವು ಅರ್ಪಿಸಿ, ಮತ್ತು ಸುವಾಸನೆಯಿಂದ ಕೂಡಿರೋಂಥ ಹೂಗಳು, ಮಲ್ಲಿಗೆ ಹೂವು, ಈ ರೀತಿಯಾದಂಥ ಹೂಗಳನ್ನು. ಅದಾದಮೇಲೆ ನಾನು ಹೇಳ್ದಾಗೆ ವಿಷ್ಣು ದೇವ್ರನ್ನ ಪೂಜೆ ಮಾಡೋದು, ಗಣಪತಿ ದೇವ್ರನ್ನ ಪೂಜೆ ಮಾಡೋದು. ಸೊ ದೇವ್ರದ್ದು ಏನು ಅಷ್ಟೋತ್ತರಗಳಿದೆ, ಹಾಡಿದೆ, ನಿಮಗೆ ಹಾಡು ಹೇಳೋಕ್ಕೆ ಬಂದರೆ ಹಾಡನ್ನು ಕೂಡ ಹೇಳ್ರಿ. ನನಗೂ ಅನ್ನಿಸ್ದಂಗೆ ಒಟ್ಟು ನಾನು ಯಾವಾಗಲೂ ಆಗಲಿ ವರಮಹಾಲಕ್ಷ್ಮಿ ಪೂಜೆನೂ ಮಾಡಿಲ್ಲ, Deepavali ಲಕ್ಷ್ಮಿ ಪೂಜೆನೂ ನಾನು ಅಂದರೆ ಕಳಸ ಕೂರಿಸಿ ಮಾಡಿಲ್ಲ. ಬಟ್ ಮನೆಯಲ್ಲಿ ನಾನು ಶ್ರದ್ಧೆಯಿಂದ ನಾರ್ಮಲ್ ಪೂಜೆನೇ ಮಾಡ್ತೀನಿ. ತುಂಬ ಚೇಂಜಸ್ ನನ್ನ ಲೈಫ್ನಲ್ಲಿ ಕೂಡ ನಾನು ನೋಡಿದ್ದೀನಿ. ಸೊ ನೀವು ಕೂಡ ಈ ಪೂಜೆಗಳನ್ನು ಮಾಡಿ ಅದರಿಂದ ಚೇಂಜಸ್ ನೀವು ಕೂಡ ನೋಡ್ತೀರಾ ಅಂತ ಹೇಳ್ತಾ, ಸೊ ಈ ಪೋಟ್ಲಿ ಮಾಡೋದ್ರಿಂದಾಗಲಿ ಅಥವಾ ಈ ಪೂಜೆಯಿಂದಾಗಲಿ ನಿಮಗೆ ನೆಕ್ಸ್ಟ್ Deepavali ತನಕನೇ ಕಾಯಬೇಕು ಅಂತ ಅಲ್ಲ, ತುಂಬ ಕೆಲವರಿಗೆ ಇನ್ನೂ ಬೇಗನೂ ವರ ಸಿಗ್ಬೋದು. ನಮ್ಮ ಒಂದು ಯಾವ ಸಿಚುವೇಶನ್ನು ಮತ್ತು ನಾವು ಏನು ಕೇಳ್ಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಲ್ಲರಿಗೂ Deepavali ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಸೊ ಹೇಳಿರುವಂಥ ವಿಡಿಯೋ ಇವ ವಿಷಯ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.